ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga ಯೂಟ್ಯೂಬ್ ಚಾನಲಿಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದರೆ, ಕೆಲವರು ತಮ್ಮ ಡಿಗ್ರಿ ಮುಗಿದ ಮೇಲೆ ಏನು ಮಾಡಬೇಕು ಅಂತ ಕನ್ಫ್ಯೂಸಲ್ಲಿ ಇರ್ತಾರಲ್ಲ, ಅವ್ರಿಗೋಸ್ಕರ ಈ ವಿಡಿಯೋ. ವಿಡಿಯೋ ಶುರು ಮಾಡೋದಾದರೆ, ಡಿಗ್ರಿ ಮುಗಿದ ಮೇಲೆ ಕೆಲವರಿಗೆ ನಾನಾ ಆಪ್ಷನ್ಗಳು ತಲೆಯಲ್ಲಿ ಓಡ್ತಾ ಇರುತ್ತೆ. ಈಗ ಬಿ ಕಾಮ್ ಅವ್ರಿಗಾದರೆ ಎಮ್ ಕಾಮ್ ಮಾಡ್ಲಾ, ಎಮ್ ಕಾಮ್ ಫೈನಾನ್ಷಿಯಲ್ ಸರ್ವಿಸ್ ಮಾಡ್ಲಾ, ಎಮ್ ಬಿ ಎ ಮಾಡ್ಲಾ, ಇಲ್ಲ ಎಮ್ ಎಸ್ ಡಬ್ಲ್ಯೂನು ಮಾಡ್ಬೋದು, ಅದನ್ನಾದರೂ ಮಾಡ್ಲಾ, ಇಲ್ಲ ಏನು ಮಾಡಲಿ ಅಂತ ಕೆಲವರು ಯೋಚನೆ ಮಾಡ್ತಿರ್ತಾರೆ. ಇನ್ನು ಕೆಲವರು ಇನ್ನು ಬಿ ಎಸ್ ಸಿ ಅವ್ರು ಬಂದರೆ ಬಿ ಸಿ ಎ ಮಾಡ್ಲಾ, ಬಿ ಎಸ್ ಸಿ ಮಾಡ್ಲಾ, ಬಿ ಎಸ್ ಸಿಲಿ ಯಾವ್ದು ಮಾಡಲಿ, ಕೆಮಿಸ್ಟ್ರಿ ಮಾಡ್ಲಾ, ಫಿಸಿಕ್ಸ್ ಮಾಡ್ಲಾ, ಬಯೋಕೆಮಿಸ್ಟ್ರಿ ಮಾಡ್ಲಾ, ಈ ಥರ ನಾನಾ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್ ಮಾಡ್ಲಾ ಅಂತ ಸುಮಾರು ಇರುತ್ತೆ. ಬಿ ಎ ಅವರು ಅಂತೂ ಕೇಳಂಗೆ ಇಲ್ಲ, M A Kannada, M A history, M A economics, ತರಾವರಿ ಸಬ್ಜೆಕ್ಟ್ಗಳು ಇರುತ್ತೆ. ನೀವು ಡಿಗ್ರಿಲಿ ಮಿನಿಮಮ್ ಎರಡರಿಂದ ಮೂರು ಸಬ್ಜೆಕ್ಟ್ಗಳನ್ನ ಆಪ್ಷನಲ್ ಆಗಿ ಓದಿರ್ತೀರಾ. ಕೆಲವು ಸಬ್ಜೆಕ್ಟ್ಗಳಿಗೆ ಆ ಸಬ್ಜೆಕ್ಟ್ ಆಪ್ಷನಲ್ಲೇ ಓದಿರಬೇಕಾಗುತ್ತೆ. ಈಗ ನಾನು ಎಮ್ ಎ ಕನ್ನಡ ಮಾಡಬೇಕು ಅಂದರೆ ಬಿ ಎಲಿ ಐಚ್ಛಿಕ ಕನ್ನಡ, ಆಪ್ಷನಲ್ ಕನ್ನಡ ಓದೇ ಇರಬೇಕು. ಎಮ್ ಎ ಹಿಸ್ಟ್ರಿ ಮಾಡಬೇಕು ಅಂದರೆ ಆಪ್ಷನಲ್ ಹಿಸ್ಟ್ರಿ ಓದಿರಬೇಕು. ಎಮ್ ಎಸ್ ಸಿ ಮ್ಯಾಥಮೆಟಿಕ್ಸ್ ಮಾಡಬೇಕು ಅಂದರೆ ಮ್ಯಾಥಮೆಟಿಕ್ಸ್ ಆಪ್ಷನಲ್ ಓದೇ ಇರಲೇಬೇಕು, ಆಯಿತಾ? ಈ ಥರ ಇದ್ದಾಗ ನಿಮಗೆ ಏನು ಮಾಡ್ಬೋದು ಅನ್ನೋ ಒಂದು ಆಪ್ಷನ್ ಇವಾಗ ಹೇಳ್ತಾ ಇದ್ದೀನಿ. ಇವಾಗ ತಾನೇ ಡಿಗ್ರಿ ಎಕ್ಸಾಮ್ ಮುಗಿಸಿರ್ತೀರಾ, ಇನ್ನೂ ಕೆಲವರು ಡಿಸೈಡ್ ಮಾಡಿರಲ್ಲ, ಕೇಳ್ತಾ ಇರ್ತೀರಾ ಏನೇನು ಮಾಡ್ಬೋದು ಏನೇನು ಮಾಡ್ಬೋದು, ಯಾವ್ಯಾವ ಸಬ್ಜೆಕ್ಟಲ್ಲಿ ಓದ್ಬೋದು ಅಂತ. ಇನ್ನೂ ನಿಮ್ಗೊಂದು ಕ್ಲಾರಿಟಿ ಬರಲ್ಲ ಅನ್ನೋರು ಈಗ ಸಿ ಇ ಟಿ ಕಾಲ್ ಆಗುತ್ತಲ್ಲ, P G C E T Mysuru ಯೂನಿವರ್ಸಿಟಿದು, ಆಗ ನೀವು ಒಂದಕ್ಕಿಂತ ಹೆಚ್ಚು ವಿಷಯಗಳಿಗೆ P G C E T ಬರಿಬೋದು, ಆಯಿತಾ? ಕೇವಲ ಇವಾಗಲೇ ನಾನು ಒಂದಕ್ಕೆ ಸ್ಟಿಕ್ ಆನ್ ಆಗಬೇಕು ಅಂತಿಲ್ಲ. ಒಂದೇ ಸಬ್ಜೆಕ್ಟ್ಗೆ ಈಗ ನೆಕ್ಸ್ಟ್ ವಾ ನೆಕ್ಸ್ಟ್ ತಿಂಗಳಲ್ಲಿ ನೆಕ್ಸ್ಟ್ ತಿಂಗಳು ಸ್ಟಾರ್ಟಿಂಗ್ ಅಷ್ಟರೊಳಗೆ ಅಥವಾ ಈ ತಿಂಗಳು ಎಂಡಿಂಗ್ ಅಷ್ಟೊತ್ತಿಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಆವಾಗ ನೀವು ಒಂದೇ ಸಬ್ಜೆಕ್ಟ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋ ಏನೇ ಕಾರಣಗಳಿಲ್ಲ. ಒಂದಕ್ಕೆ ಹಾಕ್ಬೇಕಣಪ್ಪ, ನಾನು ಎರಡಕ್ಕೆ ತಗೊಳ್ಳಲ್ವಂತೆ ಅಂತ ಏನೂ ಇಲ್ಲ. ನೀವು ಒಂದಕ್ಕಿಂತ ಎಷ್ಟು ಬೇಕಾದರೂ ಹೆಚ್ಚಿಗೆ ಅಪ್ಲಿಕೇಶನ್ ಹಾಕ್ಬೋದು, ಅದು ನಿಮ್ಗೆ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ದುಡ್ಡು ಮಾತ್ರ ನಿಮ್ಮದು. ದುಡ್ಡು ಒಂದು ಸಬ್ಜೆಕ್ಟ್ಗೆ ಏನು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಆರುನೂರು ರೂಪಾಯಿ ಇರುತ್ತೆ ಫಸ್ಟ್ ರೌಂಡಲ್ಲಿ, ಸೆಕೆಂಡ್ ರೌಂಡಲ್ಲಿ ಒಂದು ಸಾವಿರ ಇರುತ್ತೆ, ಆಯಿತಾ? ಅದು ಎರಡನೇ ಸಬ್ಜೆಕ್ಟ್ಗೆ ಎರಡು ಸಾವಿರ ಆಗುತ್ತೆ, ಮೂರನೇ ಸಬ್ಜೆಕ್ಟಿಗೆ ಮೂರು ಸಾವಿರ ಆಗುತ್ತೆ, ನಾಲ್ಕನೇ ಸಬ್ಜೆಕ್ಟಿಗೆ ನಾಲ್ಕು ಸಾವಿರ ಆಯ್ತಾ ಹೋಗುತ್ತೆ ಅಪ್ಲಿಕೇಶನ್ಗೆ. ಬಟ್ ನೀವೇನಾದರೂ ಕನ್ಫ್ಯೂಷನ್ ಇದ್ದೀನಿ ನಾನು, ಈಗ ನಂದೇ ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ನಾನಂತೂ ನಾನು ಡಿಗ್ರಿ ಮುಗಿದ್ಮೇಲೆ ಕನ್ ಕನ್ಫ್ಯೂಷನಲ್ಲಿ ಇದ್ದೆ. ನಾನು ಡಿಗ್ರಿಲಿ ಮಾಡಿದ್ದು sociology Kannada journalism, sociology Kannada journalism ಇತ್ತು. ನನಗೆ ಯಾವ್ದು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ನಾನು ಮೂರಕ್ಕೂ ಹಾಕ್ತೆ, ಸೋಷಿಯಾಲಜಿ ಕನ್ನಡ ಜರ್ನಲಿಸಮ್ ಮೂರಕ್ಕೂ ಹಾಕ್ತೆ. ಸಿ ಇ ಟಿ ಅಪ್ಲಿಕೇಶನ್ ಮೂರು ಸಿ ಇ ಟಿ ಬರೀಬೋದು, ಆಯಿತಾ? ಆಮೇಲೆ ಸಿ ಇ ಟಿ ರಿಸಲ್ಟ್ ಬಂದಮೇಲೆ ನಿಮಗೆ ಸಿ ಇ ಟಿ ರಿಸಲ್ಟ್ ಬರೋ ತನಕನೂ ಟೈಮ್ ಸಿಗುತ್ತೆ, ನೀವು ಯಾವ ಡಿಗ್ರಿಗೆ ಸೇರಬೇಕು ಅಂತ. ಆ ಒಂದು ಸಬ್ಜೆಕ್ಟ್ಗೆ ಮಾತ್ರ ನೀವು ಸೆಕೆಂಡ್ ರೌಂಡ್ ಅಪ್ಲಿಕೇಶನ್ ಹಾಕಿದ್ರೆ ಆಯಿತು, ಆವಾಗ ಸೀಟು ಅಲಾಟ್ಮೆಂಟ್ ಆಗುತ್ತೆ, ಆಯಿತಾ? ಮೂರೇ ಅಲ್ಲ, ನೀವು ನಾಲ್ಕೈದೂ ಬರೀಬೋದು, ಆಯಿತಾ? ಈಗ ನಾನು ಬಿ ಎಸ್ ಸಿ ಮಾಡಿದ್ದೀನಿ, ನನಗೆ ಯಾಕೋ ಬಿ ಎಸ್ ಸಿ ಇಷ್ಟನೇ ಆಗ್ತಾ ಇಲ್ಲ, ನನಗೆ ಓದೋಕ್ಕೆ ಟೈಮ್ ಬೇಕು, ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಬೇಕು ಅನ್ನೋರಿಗೆ ಕೆಲವು ಸಪ್ರೇಟ್ ಕೋರ್ಸ್ಗಳಿರುತ್ತೆ. ಅವನ್ನ ಕೆಲವರು ಕಮೆಂಟಲ್ಲಿ ಡಮ್ಮಿ ಕೋರ್ಸ್ ಡಮ್ಮಿ ಕೋರ್ಸ್ ಅಂತ ಕರಿತಾ ಇದ್ರಿ. ಅದು ಡಮ್ಮಿ ಕೋರ್ಸ್ ಅಲ್ಲ, ಸಪ್ಲಿಮೆಂಟ್ ಕೋರ್ಸ್ಗಳು. ನಿಮ್ಗೆ ಏನಾದರೂ ದೊಡ್ಡ ದೊಡ್ಡ ಎಕ್ಸಾಮ್ ಫೇಸ್ ಮಾಡಬೇಕು, ನನಗೆ ಟೈಮ್ ಬೇಕು, ಆದರೆ ನನಗೆ ಗ ಏನು ಗಂಗೋತ್ರಿ ಹಾಸ್ಟೆಲ್ಲು ಮತ್ತು ಲೈಬ್ರರಿ ಬೇಕು ಅಂತ ಅನ್ನಿರೋ ಅಂದ್ಕೊಂಡಿರೋರು ಮೈಸೂರು ಯೂನಿವರ್ಸಿಟಿಲಿ ಒಂದಿಷ್ಟು ಕೋರ್ಸ್ಗಳಿದೆ. ಫೋಕ್ಲರ್ ಆಗಿರ್ಬೋದು, ಎಸ್ ಐ ಎಸ್ ಆಗಿರ್ಬೋದು, ಲಿಂಗ್ವಿಸ್ಟಿಕ್ಸ್ ಆಗಿರ್ಬೋದು, ಇದು ನಮ್ಮ ಕನ್ನಡ ಡಿಪಾರ್ಟ್ಮೆಂಟಲ್ಲಿರೋದು. ಅದಾದಮೇಲೆ ಎಲ್ಲ ಕಡೆನೂ ಒಂದೊಂದು ಇರುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇನ್ಸ್ಟಿಟ್ಯೂಷನು ಅಲ್ಲೊಂದು ಸಬ್ಜೆಕ್ಟು, ಚಿಕ್ಕ ಚಿಕ್ಕ ಸಬ್ಜೆಕ್ಟ್ಗಳು ಸುಮಾರು ಇರುತ್ತೆ. ಅಂಥವನ್ನ ತಗೊಂಡು ಬೇಕಾದರೆ ನೀವು ಅದನ್ನು ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಡಮ್ಮಿ ಅಡ್ಮಿಷನ್ ಅಂತ ಆಗಿ, ಆವಾಗ ನಿಮಗೆ ಯೂನಿವರ್ಸಿಟಿ ಲೈಬ್ರರಿ ಮತ್ತು ಯೂನಿವರ್ಸಿಟಿ ಹಾಸ್ಟೆಲ್ ಎಲ್ಲ ಸಿಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ಕೋಬೋದು. ನಾನು ಹೇಳೋದೇನಪ್ಪ ಅಂದರೆ, ಯಾರು ಗೊಂದಲದಲ್ಲಿದ್ದೀರಾ, ನನಗೆ ಇದೇ ಸಬ್ಜೆಕ್ಟ್ ಮಾಡಬೇಕು, ಈ ಬಿ ಎಸ್ ಸಿ ಅವ್ರಿಗೆ ಕೆಲವರು ಫಿಸಿಕ್ಸ್ ಮ್ಯಾಥ್ಸ್ ಎರಡು ಓದಿರ್ತಾರೆ, ಅವ್ರು ಕನ್ಫ್ಯೂಷನಲ್ಲಿ ಇರ್ತಾರೆ. ಎರಡರದ್ದು ಸಿ ಇ ಟಿ ಬರೀರಿ, ಹೋದ್ರೆ ಆರುನೂರು ರೂಪಾಯಿ ಹೋಗುತ್ತೆ, ಆಯಿತಾ, ಅಷ್ಟೇ, ಆರುನೂರು ರೂಪಾಯಿ ಹೋಗುತ್ತೆ ಅಷ್ಟೇ. ಅದ್ರ ಬದಲು ನೀವು ಎರಡು ಸಬ್ಜೆಕ್ಟ್ಗೂ ಸಿ ಇ ಟಿ ಬರೆದು ನಿಮಗೆ ಯಾವ ಆಮೇಲೆ ಸೀಟ್ ಸಿಗೋ ಪ್ರಾಬಬಿಲಿಟಿ ಗೊತ್ತಾಗುತ್ತೆ. ಈಗ ನಾನು ಎರಡರಲ್ಲೂ ಬರೆದಿದ್ದೆ, ನನಗೆ ಗಂಗೋತ್ರಿಲೇ ಓದಬೇಕು ಅಂತ ಆಸೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಈಗ ನನಗೆ ಕನ್ನಡ ಜರ್ನಲಿಸಮ್ ಎರಡೂ ಸಿಕ್ಕಿತ್ತು, ನಾನು ಇಷ್ಟ ಬಂದಿದ್ದಕ್ಕೆ ನಾನು ಸೇರಿಕೊಂಡೆ. ಅದ್ರ ಬದಲು ನನಗೆ ಏನಾದ್ರು ಜರ್ನಲಿಸಮ್ ಒಂದೇ ಸಿಕ್ಕಿ ನನಗೆ ಕನ್ನಡ ಸಿಗಲಿಲ್ಲ ಅಂದಿದ್ರೆ, ನಾನು ಗಂಗೋತ್ರಿಲೇ ಓದಬೇಕು ಅಂತಿದ್ರೆ ನಾನು ಜರ್ನಲಿಸಮ್ ತಗೋತಿದ್ದೆ. ಆ ಥರ ನಿಮಗೆ ಯಾವುದು ಸೀಟ್ ಸಿಗುತ್ತೆ ಯಾವುದು ಸೀಟ್ ಸಿಗಲ್ಲ ಅಂತ ಗೊತ್ತಾಗೋಕ್ಕೆ ದಯವಿಟ್ಟು ನಿಮಗೆ ಯಾವ ಸಬ್ಜೆಕ್ಟಲ್ಲಿ ಡೈಲಮ ಇದೆ ಅಥವಾ ಕನ್ಫ್ಯೂಷನ್ ಇದೆ ಅಂಥ ಸಬ್ಜೆಕ್ಟ್ಗಳಿಗೆ ಎರಡಕ್ಕೂ ಸಿ ಇ ಟಿ ಹಾಕಿ, ಮೂರಕ್ಕೆ ಹಾಕಿ, ನಾಲ್ಕಕ್ಕೆ ಹಾಕಿ. ಆಮೇಲೆ ಎಮ್ ಎಸ್ ಡಬ್ಲ್ಯೂ ಅಂತ ಒಂದು ಕೋರ್ಸ್ ಇದೆ, ಅದಕ್ಕೆ ಇದನ್ನೇ ಓದಿರಬೇಕು ಅಂತಿಲ್ಲ. ಅದಾದಮೇಲೆ ಜರ್ನಲಿಸಮ್ ಕೋರ್ಸ್ ಇದೆ, ಅದಕ್ಕೂ ನೀವು ಇದನ್ನೇ ಓದಿರಬೇಕು ಅಂತಿಲ್ಲ. ಅದಾದಮೇಲೆ ಈ ಫೋಕ್ಲರ್ ಲಿಂಗ್ವಿಸ್ಟಿಕ್ ಅಂತ ಓಪನ್ ಸಬ್ಜೆಕ್ಟ್ಗಳಿಗೆ ನೀವು ಯಾವುದನ್ನಾದರೂ ಹಾಕಿದ್ರೂ ಆಗುತ್ತೆ. ಅದಕ್ಕೋಸ್ಕರ ಏನು ಯೋಚನೆ ಮಾಡಿ ಎರಡು ಮೂರು ಸಬ್ಜೆಕ್ಟ್ನ, ಯಾಕಂದರೆ ಈಗಲೇ ಹೇಳ್ತಾ ಇದ್ದೀನಿ, ಇನ್ನೂ ಅಪ್ಲಿಕೇಶನ್ ಓಪನ್ ಆಗಿಲ್ಲ, ಬಟ್ ಇವಾಗಲಿಂದನೇ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಎರಡನೇ ವಿಷಯ. ನಾನು ನಿಮ್ಗೆ ಮೊದಲನೇ ಹೇಳಿದ ವಿಷಯ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಡೇಟ್ ಸರಿಯಾಗಿದೆಯಾ ಅಂತ ನೋಡ್ಕೊಳ್ಳಿ ಅಂತ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಇನ್ಕಮ್ ಸರ್ಟಿಫಿಕೇಟ್ ಡೇಟ್ ಮುಗಿದೋಗಿದ್ರೆ ಮಾಡಿಸ್ಕೊಳ್ಳಿ. ಎರಡನೇದು ಯಾವ್ಯಾವ ಸಬ್ಜೆಕ್ಟ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಈಗಲಿಂದನೇ ಥಿಂಕ್ ಮಾಡಿ ಮತ್ತು ಆ ಎರಡು ಸಿ ಇ ಟಿಗೆ ಓದಿ ಅಂತ ಹೇಳ್ತಾ ಇದ್ದೀನಿ. ಇದೇ ರೀತಿ ಮೈಸೂರು ಯೂನಿವರ್ಸಿಟಿಯ ಪಿ ಜಿ ಅಡ್ಮಿಷನ್ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಬೇಕಾದರೂ ನಮ್ಮ Vidhyoga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಏನು ಬೇಕಾದರೂ ತಿಳಿಸ್ತೀನಿ. ಇದು ಯಾವಾಗ ವಿಡಿಯೋ ಅಪ್ಡೇಟ್ ಆಗುತ್ತೆ ಅಂತ ಗೊತ್ತಾಗಬೇಕು ಅಂದರೆ ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕ್ ಹಾಕ್ತಾ ಇರ್ತೀನಿ, ಅಲ್ಲಿಗೂ ಜಾಯ್ನ್ ಆಗಿ. ಆಮೇಲೆ ಇನ್ನೇನಾದರೂ ಪರ್ಸ್ನಲ್ ಆಗಿ ಕೇಳಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮ್ I ಡಿದು ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ಬಂದು ನೀವು ಮೆಸೇಜ್ ಮಾಡಿ ಕೇಳ್ಬೋದು. ಎಲ್ರಿಗೂ thank you. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಯಾರ್ಯಾರು ಪಿ ಜಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಮೈಸೂರು ಯೂನಿವರ್ಸಿಟಿಲಿ ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಎಲ್ರಿಗೂ thank you, ಧನ್ಯವಾದಗಳು.